ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ Divya Purana ಚಾನೆಲ್ಗೆ ಸ್ವಾಗತ. ನಮ್ಮ ಈ ಚಾನೆಲ್ ಇಂದು ಸನಾತನ ಧರ್ಮದ ಪವಿತ್ರ ಪುರಾಣಗಳ, ಇತಿಹಾಸಗಳ, ದೇವತಾ ಕಥೆಗಳ ಹಾಗೂ ದೈವಿಕ ತತ್ವಗಳ ಅದ್ಭುತ ಯಾನವಾಗಿದೆ. ನಮ್ಮ ಈ ಚಾನೆಲ್ನಲ್ಲಿ ನೀವು ಕೇಳಬಲ್ಲಿರಿ ಶ್ರೀಮದ್ ಭಾಗವತ, ರಾಮಾಯಣ, ಮಹಾಭಾರತ, ದಶಾವತಾರ ಕಥಾನಕಗಳನ್ನು, ದೇವತೆಗಳ ಅವತಾರ, ಶಕ್ತಿ ಮತ್ತು ಚರಿತ್ರೆಗಳ ವಿವರಗಳನ್ನು, ಪೌರಾಣಿಕ ಪ್ರಸಂಗಗಳ ಹಿಂದಿನ ವೈಜ್ಞಾನಿಕ ಅರ್ಥಗಳನ್ನು, ಧರ್ಮ, ಕರ್ಮ ಮತ್ತು ಜೀವನದ ಮೌಲ್ಯಗಳ ಪಾಠಗಳನ್ನು. ಪ್ರತಿಯೊಂದು ಕತೆ ಕನ್ನಡದಲ್ಲಿ ಶ್ರವಣಾನಂದದ ಜೊತೆ ಸುಲಭವಾದ ಶೈಲಿಯಲ್ಲಿ ಪ್ರಸ್ತುತವಾಗುತ್ತದೆ. Divya Purana ಪುರಾಣದ ಬೆಳಕಿನಲ್ಲಿ ಬದುಕಿನ ಮಾರ್ಗದರ್ಶನವಾಗಿದೆ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಧಾರ್ಮಿಕ ಕಥೆಗಳ ಶ್ರವಣ ಯಾತ್ರೆಯಲ್ಲಿ ಭಾಗಿಯಾಗಿರಿ. ಇಂದಿನ ನಮ್ಮ ಈ ವಿಡಿಯೋ ನಮ್ಮ ಹಿಂದೂ ಪುರಾಣದ ಪ್ರಸಿದ್ಧ ಕಥೆಯಾದ ಪರಮಾತ್ಮ ಮಹಾವಿಷ್ಣುವಿನ ವರಾಹಸ್ವಾಮಿಯ ಕಥೆಯನ್ನು ವೈಜ್ಞಾನಿಕ ದೃಷ್ಟಿಕೋನದಿಂದ ಅರ್ಥೈಸಿಕೊಳ್ಳುವುದಾಗಿದೆ. ವರಾಹಸ್ವಾಮಿಯು ಹಿಂದೂ ಪುರಾಣಗಳಲ್ಲಿ ಮಹಾವಿಷ್ಣುವಿನ ಮೂರನೇ ಅವತಾರವಾಗಿದ್ದಾರೆ. ಈ ಅವತಾರದಲ್ಲಿ ಮಹಾವಿಷ್ಣು ಒಬ್ಬ ಜಂಬುಕನ ರೂಪ, ಅಂದರೆ ಹಂದಿ ಅಥವಾ ವರಾಹದ ರೂಪವನ್ನು ಧರಿಸಿ ಭೂಮಾತೆಯನ್ನು ರಕ್ಷಿಸುತ್ತಾರೆ. ಪುರಾಣದ ಪ್ರಕಾರ ಭೂಮಿಯನ್ನು ರಾಕ್ಷಸನಾದ ಹಿರಣ್ಯಾಕ್ಷನು ಪಾತಾಳ ಲೋಕಕ್ಕೆ ಎಳೆದೊಯ್ಯಲ್ಪಟ್ಟಾಗ ವರಾಹ ರೂಪದಲ್ಲಿ ಮಹಾವಿಷ್ಣು ಅವನನ್ನು ಸಂಹರಿಸಿ ಭೂಮಿಯನ್ನು ಮತ್ತೆ ತನ್ನ ಸ್ಥಾನದತ್ತ ಎತ್ತಿ ಹಿಡಿದಿದ್ದರು. ವಿಷ್ಣುವಿನ ಮೂರನೇ ಅವತಾರನ ವೈಜ್ಞಾನಿಕವಾಗಿ ವಿವರಿಸುವ ಪ್ರಯತ್ನವೇ ನಮ್ಮ ಈ ವಿಡಿಯೋ ಆಗಿದೆ. ಈ ಕಥೆಯನ್ನು ನಾವು ವೈಜ್ಞಾನಿಕವಾಗಿ ನೋಡುವುದಾದರೆ, ಭೂಮಿಯನ್ನು ಪಾತಾಳಕ್ಕೆ ಎಳೆದೊಯ್ಯುವುದನ್ನು ನಾವು ಭೂಮಿಯ ಮೇಲೆ ಸಂಭವಿಸಿದ ಭೀಕರ ಪ್ರಕೃತಿಯ ವಿಪ್ ವಿಕೋಪಗಳಾದ ಭೂಕಂಪ ಹಾಗೂ ಪ್ರವಾಹ ಅಥವಾ ಇನ್ನಿತರ ವಿಪತ್ತುಗಳನ್ನು ಸೂಚಿಸುತ್ತದೆ. ಹಂದಿಯು ಭೂಮಿಯನ್ನು ತೋಡುವಲ್ಲಿ ನಿಪುಣವಾದ ಪ್ರಾಣಿ. ಇದನ್ನು ಬಳಸಿಕೊಂಡು ಭೂಮಿಯ ಪುನರ್ಸ್ಥಾಪನೆಯ ಸಂಕೇತವಾಗಿ ವರಾಹಸ್ವಾಮಿಯ ರೂಪವನ್ನು ವಿವರಿಸಲಾಗಿದೆ.
ಹಿರಣ್ಯಾಕ್ಷನು ಇಲ್ಲಿ ಅಹಂಕಾರ ಮತ್ತು ಅಸಭ್ಯತೆಯ ಸ್ವರೂಪವಾಗಿದ್ದಾನೆ, ಅಧರ್ಮದ ಪ್ರತೀಕವಾಗಿದ್ದಾನೆ. ಇಂತಹ ಶಕ್ತಿಗಳು ಭೂಮಿಯಲ್ಲಿ ನಾಶವನ್ನು ಉಂಟು ಮಾಡಬಹುದು. ವರಾಹಸ್ವಾಮಿಯು ಧರ್ಮದ ಪ್ರತೀಕವಾಗಿದ್ದಾರೆ. ಈ ಕತೆ ಧರ್ಮ ಮತ್ತು ಅಧರ್ಮದ ನಡುವಿನ ಮಹಾಯುದ್ಧವನ್ನು ಸಾರುತ್ತದೆ. ಇದನ್ನು ಪ್ರಾಕೃತಿಕ ಪುನಶ್ಚೇತನ ಅಥವಾ ಎಕಾಲಜಿಕಲ್ ರೆಸ್ಟೋರೇಷನ್ ಅಥವಾ ನವೀಕರಿಸಿದ ಬದುಕು ಎಂಬ ರೀತಿಯಲ್ಲಿ ಅರ್ಥ ಮಾಡಬಹುದು. ಬಹುಶಃ ಕಾಲಚಕ್ರದಲ್ಲಿ ಒಂದು ದೊಡ್ಡ ನಾಶದಿಂದ ನಂತರ ಮತ್ತೆ ಬಾಳಿನ ಬೆಳವಣಿಗೆ ಪ್ರಾರಂಭವಾಗುತ್ತದೆ ಎಂಬ ಸಂದೇಶ ಈ ಪುರಾಣ ಕಥೆಯಲ್ಲಿದೆ. ಇಂದಿನ ಕಾಲದಲ್ಲಿ ಈ ಕತೆ ನಮಗೆ ಪರಿಸರ ಸಂರಕ್ಷಣೆ, ಧರ್ಮದ ಪಾಲನೆ ಮತ್ತು ಪ್ರಕೃತಿಯ ಸಮತೋಲನದ ಮಹತ್ವವನ್ನು ತಿಳಿಸುತ್ತದೆ. ಇದು ಕೇವಲ ಪೌರಾಣಿಕ ಕಥೆಯಲ್ಲ, ಬದಲಾಗಿ ಮಾನವೀಯ ಮೌಲ್ಯಗಳ ಪ್ರತೀಕವಾಗಿದೆ. ವರಾಹಸ್ವಾಮಿಯ ಅವತಾರದ ಕಥೆಯು ಪೌರಾಣಿಕ ರೀತಿಯಲ್ಲಿ ದೇವತಾ ಶಕ್ತಿಯ ಪ್ರಚಂಡತೆಯನ್ನು ಸಾರುತ್ತದಾದರೂ, ಅದರಲ್ಲಿ ಇರುವ ತತ್ವಗಳು ವೈಜ್ಞಾನಿಕವಾಗಿ ಪ್ರಕೃತಿಯ ನಾಶ ಮತ್ತು ಪುನರ್ಸ್ಥಾಪನೆಯ ಚಕ್ರವನ್ನು ಸೂಚಿಸುತ್ತದೆ. ಇವು ಮಾನವ ಮತ್ತು ಪ್ರಕೃತಿಯ ನಡುವಿನ ಸಂಬಂಧವನ್ನು ಪ್ರತಿಬಿಂಬಿಸುತ್ತದೆ. ಈ ಕತೆ ವೈಜ್ಞಾನಿಕ ವಿವರಣೆ ನಿಮ್ಮೆಲ್ಲರಿಗೂ ಇಷ್ಟವಾಯಿತಾ? ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತ ಧಾರ್ಮಿಕ ಕಥೆಯ ಜೊತೆ. ಧನ್ಯವಾದಗಳು.